ಈಗ ಪೊಲೀಸರು ತಪ್ಪು ಮಾಡ್ತಾರೆ, ಕೆಲವೊಂದ್ಸಲ ಇಂಟೆನ್ಷನ್ಲೇ ತಪ್ಪು ಮಾಡ್ಬಿಡ್ತಾರೆ, ಕೆಲವೊಂದ್ಸಲ ಗೊತ್ತಿಲ್ಲದೆ ಕೂಡ ತಪ್ಪಾಗಿರ್ಬೋದು, ಇಂಟೆನ್ಷನ್ ಕೂಡ ತಪ್ಪಾಗಿರ್ಬೋದು. ಆದ್ರೆ ತಪ್ಪಾದ್ಮೇಲೆ ಈಗ ಅವನು ಅವ್ರ ಅಪರಾಧಿ ಅಂತ ಅವ್ನು ಪ್ರೂವ್ ಆಗಿರ್ತಾನೆ, ಆಮೇಲೆ ನಿರಪರಾಧಿ ಅಂತ ಪ್ರೂವ್ ಆಗಿ ಆಚೆ ಬರ್ತಾನೆ. ನಿರಪರಾಧಿ ಅಂತ ಪ್ರೂವ್ ಆದ್ಮೇಲೆ ಆಚೆ ಬಂದ್ಮೇಲೆ ಅದೇ ಪೊಲೀಸವ್ರ ಮೇಲೆ ನಾವು ಕೇಸ್ ಹಾಕಕ್ಕಾಗಲ್ವಾ? ನನ್ನ ಇಂಟೆನ್ಷನ್ಲಿ ಅಥವಾ ನಾನು ಬೇಕು ಅಂತ ನನ್ನ ಮೇಲೆ ಕೇಸ್ ಹಾಕಿ ಸುಳ್ಳು ಸಾಕ್ಷಿಗಳನ್ನ ಹುಟ್ಟ ಹಾಕಿ ನನ್ನ ಜೈಲಿಗೆ ಕಳಿಸಿ ಇಷ್ಟು ದಿನ ನನ್ನ ಜೀವನ ನಾಶ ಮಾಡಿದ್ದೇನೆ ಅಂದ್ಬಿಟ್ಟು ಪೊಲೀಸವ್ರ ಮೇಲೆ ಕೇಸ್ ಹಾಕಕ್ಕಾಗಲ್ವಾ?
ಇಲ್ಲ, ಆ, ಒಂದು ಕೇರಳ ಹೈಕೋರ್ಟ್ ಜಜ್ಮೆಂಟ್ ಪ್ರಕಾರ ಇರಲಿಲ್ಲ.
ಹ್ಮ್
ಈಗ ಮೊನ್ನೆ ರೀಸೆಂಟಾಗಿ ಒಂದು ಮೈಸೂರಲ್ಲಿ ಒಂದು ಆಯಿತು.
ಹಾ ಹಾ ಆ ಹೆಂಡತಿ ಹ್ಮ್
ಹೆಂಡತಿ ಎರಡು ವರ್ಷ ಮಿಸ್ಸಿಂಗಲ್ಲಿ ಇರ್ತಾಳೆ, ಇವನೇ ಕೊಲೆ ಮಾಡಿದಾನೆ ಅಂತ ಒಬ್ಬ ಇನ್ಸ್ಪೆಕ್ಟರ್ ಕೇಸ್ ಹಾಕ್ತಾನೆ.
ಹ್ಮ್ ಹ್ಮ್
ಆ ಕೇಸು ನಡೀತದೆ, ಎರಡು ವರ್ಷ ಅವನು ಬೇಲ್ ಆಗಿರೋದಿಲ್ಲ.
ಹ್ಮ್ ಹ್ಮ್
ಯಾವಾಗ ಎಫ್ ಎಸ್ ಎಲ್ ರಿಪೋರ್ಟ್ ಬರ್ತದೆ, ಯಾವುದೋ ಬಾಡಿ ತಲೆ ಮೇಲೆ ಕಲ್ಲು ಹಾಕಿರ್ತಾನೋ ಅಥವಾ ಏನೋ ಒಂದು ಬಾಡಿ ಬಿದ್ದಿರ್ತದೆ, ಅದನ್ನ ಇವನು ಹೆಂಡತಿ ಅಂತ ಹೇಳಿ ತಂದು ಪೊಲೀಸರು ಇದನ್ನ ಮಾಡಿರ್ತಾರೆ.
ಹ್ಮ್ ಮಾಡಿರ್ತಾರೆ. ಹಾ ಹ್ಮ್ ಹ್ಮ್ ಅವನಿಗೆ ಬರೀ ಸಸ್ಪೆಂಡ್ ಮಾತ್ರ ಏನೋ ಆಯ್ತು ಅಷ್ಟೇ.
ಆ ಕೇಸಲ್ಲಿ ಆ ಕೇಸಲ್ಲಿ ಆ, ಅಲ್ಲ ಅಂತ ಪ್ರೂವ್ ಮಾಡೋದು. ಹೌದು, ಸಸ್ಪೆಂಡ್ ಆಗಿದೆ.
ಹಾ
ಅದನ್ನೇ ನಾವು ಇಂದ ಮುಂದೆ ರೆಫರ್ ಮಾಡಿಕೊಂಡು ಮುಂದೆ ಯಾವುದೇ ಕೇಸುಗಳು ಪೊಲೀಸರು ಈ ರೀತಿ ಹಾಕಿದಾಗೆ ಅದೇ ಜಡ್ಜ್ಮೆಂಟ್ ತಗೊಂಡು ನೀವು ಹೋದ್ರೆ ಹಂಡ್ರೆಡ್ ಪರ್ಸೆಂಟ್ ಸಕ್ಸೀಡ್ ಆಗ್ತೀರಾ.
ಹ್ಮ್ ಆ ಕೇಸ್ನ ರೆಫರ್ ಇಟ್ಕೊಂಡು ಹಾ ಹ್ಮ್ ಹ್ಮ್ ಹಾಗಾದ್ರೆ ಅವನು ಅಪರಾಧಿ ಅಂತ ಸುಳ್ಳು ಅಪರಾಧಿ ಅಂತ ಏನ್ ಪ್ರೂವ್ ಮಾಡಿರ್ತಾರೆ, ಆತ ಅಲ್ಲಿದ್ದಾನೆ ಸಾಕ್ಷಿಗಳನ್ನ ಕಲೆಕ್ಟ್ ಮಾಡ್ಕೊಂಡು ಬರ್ಬೇಕು.
ಹ್ಮ್
ಅದೇ ಪ್ರಾಮಾಣಿಕ ಲಾಯರ್ ಕೂಡ ಒಬ್ರು ಬೇಕು,
ಹೌದು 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 ಲಾಯರ್ ಇಲ್ಲದೆ ಏನ್ ಮಾಡ್ಲಿಕ್ಕೂ ಆಗೋದು ಆಗೋದಿಲ್ಲ.
ಮಾಡ್ಲಿಕ್ಕಾಗಲ್ಲ. ಹಾಗೆ ಲಾಯರ್ ಜೊತೆ ಇವರು ಒಂದಷ್ಟು ಕೋರ್ಡಿನೇಟ್ ಮಾಡ್ಬೇಕು, ಸಾಕ್ಷಿಗಳನ್ನ ಕಲೆಕ್ಟ್ ಮಾಡ್ಕೊಂಡು ಬರ್ಬೇಕು.
ಹೌದು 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 ಆ ಕೇಸಲ್ಲಿ ಏನಾಗಿರ್ತದೆ ಅಂತ ಹೇಳಿದ್ರೆ, ಯಾವುದೋ ಬಾಡಿ ಬಿದ್ದಿರ್ತದೆ, ಅನಾಥ ಶವ.
ಹ್ಮ್ ಹ್ಮ್
ಇವರು ಪೊಲೀಸರು ಉದ್ದೇಶಪೂರ್ವಕವಾಗಿ ಅದೇ ಬಾಡಿನ ಇವ್ ಇವ್ರದ್ದು ಅಂತ ಹೇಳಿ ಇದೇ ಇನ್ಸ್ಪೆಕ್ಟರ್ ಉದ್ದೇಶಪೂರ್ವಕವಾಗಿ ತಂದು ಅದನ್ನು ಪ್ರೊಡ್ಯೂಸ್ ಮಾಡಿರ್ತಾರೆ.
ಹ್ಮ್ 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 ಹ್ಮ್
ಆ ಬಾಡಿ ಎಫ್ ಎಸ್ ಎಲ್ಗೆ ಹೋಗಿರಲ್ಲ, ಇವನು ಮಾಡಿದಾನೆ ಅಂತೇಳಿ ತಂದು ಹಾಕಿರ್ತಾರೆ.
ಹೋಗಿರಲ್ಲ. ಹಾ
ಅದು ಎಫ್ ಎಸ್ ಎಲ್ಗೆ ಹೋಗಿ ಬರಲ್ವರೆಗೂ ಎರಡು ವರ್ಷ ಇವನು ಜೈಲಲ್ಲಿ ಇರ್ತಾನೆ.
ಹಾ ಹ್ಮ್ ಹ್ಮ್
ಆಮೇಲೆ ಎಫ್ ಎಸ್ ಎಲ್ ರಿಪೋರ್ಟ್ ಮೇಲೆ ಅವನಿಗೆ ಬೇಲ್ ಆಗ್ತದೆ. ಆ ಬೇಲ್ ಆದ್ಮೇಲೆ ಎಷ್ಟೋ ದಿನಕ್ಕೆ ಆಯಮ್ಮ ಎಲ್ಲೋ ಹೋಗ್ಬೇಕಾದ್ರೆ ಇವನೇ ಕಂಡು ಹಿಡಿತಾನೆ.
ಹೌದು. ಹಾ
Because case ಇವಂದಲ್ಲ, ಇವನ್ ಬಚಾವ್ ಆಗ್ಬೇಕಲ್ಲ.
ಹ್ಮ್ ಹ್ಮ್
ಬಂದಾಗ ಅವನು ಪೊಲೀಸರಿಗೆ ಫೋನ್ ಮಾಡ್ಬಿಟ್ಟು ಆಯಮ್ಮನ್ ಕರೆಸ್ಕೊಂಡ್ಬಂದು ಜಡ್ಜ್ ಮುಂದೆ ಮಾಡಿ ಇದು ಮಾಡ್ತಾರೆ.
ಹ್ಮ್ ಹ್ಮ್
ಸೊ ಇಂಥ ಕೇಸ್ಗಳಲ್ಲಿ ಉದ್ದೇಶಪೂರ್ವಕ ಮಾಡಿದಾನೆ ಪೊಲೀಸ ಅಂತೇಳಿ ಪ್ರೂವ್ ಮಾಡ್ಲಿಕ್ಕೆ ಸಾಧ್ಯತೆ ಇದೆ.
ಹ್ಮ್ ಹ್ಮ್ ಓಕೆ. ಈಗ ಅವ್ನು ಆಫ್ಟರ್ ಆಲ್ ಬಂದು ಸಸ್ಪೆಂಡ್ ಆಯ್ತಪ್ಪ ಅಷ್ಟೇ, ಅದಾದ್ಮೇಲೆ ಏನೂ ಆಗ್ಲಿಲ್ಲ ಮತ್ತೆ.
ಈಗ ಡಿಪಾರ್ಟ್ಮೆಂಟ್ ಡಿಪಾರ್ಟ್ಮೆಂಟಲ್ಲಿ ಎನ್ಕ್ವೈರಿ ಕಂಡಕ್ಟ್ ಆಗ್ತದೆ.
ಓಕೆ, ನೆಕ್ಸ್ಟ್ ಏನಾಗ್ಬೋದು?
ಅಲ್ಲ, ಡಿಪಾರ್ಟ್ಮೆಂಟಲ್ಲಿ ಎನ್ಕ್ವೈರಿಯಲ್ಲಿ ಅವನೇನಾದರೂ ಪ್ರೂವ್ ಆಯಿತು ಅಂತ ಹೇಳಿದ್ರೆ ಅವನು ಡಿಸ್ಮಿಸ್ ಮಾಡಿಸ್ಬೋದು.
ಹ್ಮ್ ಕೆಲಸನೇ ತೆಗೆದ್ಬಿಡ್ಬೋದು.
ಹೌದು, ಡಿಸ್ಮಿಸ್ ಮಾಡಿಸ್ಬೋದು. ಅವನು ಅದನ್ನು ಹೈಕೋರ್ಟಲ್ಲಿ ಚಾಲೆಂಜ್ ಮಾಡ್ತಾನೆ ನೆಕ್ಸ್ಟ್, ಅಥವಾ ಕೆ ಟಿಯಲ್ಲಿ ಚಾಲೆಂಜ್ ಮಾಡ್ತಾನೆ.
ಓಕೆ ಓಕೆ
ಬಟ್ ಕ್ರಿಮಿನಲ್ ಆಗ್ಬೇಕು ನಮಗೆ, ಎಫ್ ಐ ಆರ್ ಆಗ್ಬೇಕು ಅವ್ರ ಮೇಲೆ.
ಹ್ಮ್
ಎಫ್ I R ಆಯಿತು ಅಂತ ಹೇಳಿದ್ರೆ ಕೋರ್ಟಲ್ಲಿ ಅವನ ವಿರುದ್ಧ ಚಾರ್ಜ್ ಶೀಟ್ ಆಯಿತು ಅಂದರೆ ಇಂಥ ಕೇಸ್ಗಳೆಲ್ಲ ಸಿ ಬಿ ಐಗೆ ಹೋಗಬೇಕು.
ಫಸ್ಟ್ ಹ್ಮ್ ಹ್ಮ್ ಕರೆಕ್ಟ್. ಇದನ್ನ ಹ್ಯಾಂಡಲ್ ಮಾಡೋರು ಯಾರು ಹಾಗಾದ್ರೆ ಈ ಕೇಸ್ನ?
ಬರೇ ಇದು ಲಾಕ್ ಆಫ್ ಡೆತ್ ಆದ್ರೆ ಮಾತ್ರ ಸಿ ಬಿ ಐಗೆ ಹೋಗಬಾರ್ದು.
ಹ್ಮ್
ಇಂಥ ಕೇಸ್ಗಳು ಕೂಡ ಸಿ ಬಿ ಐ ಕೊಟ್ಟಾಗೆ C B I different from the police ಅಲ್ವಾ?
ಹ್ಮ್ police correct. ಹ್ಮ್
ಪೊಲೀಸ್ ಸಂಸ್ಥೆನೇ ಬೇರೆ, ಸಿ ಬಿ ಐ ಸಂಸ್ಥೆನೇ ಬೇರೆ, ಸಿ ಐ ಡಿ ಸಂಸ್ಥೆನೇ ಬೇರೆ, ಎಲ್ಲ ಎನ್ಕ್ವೈರಿ.
ಹೌದಾ, ಅವಾಗ ಮಾತ್ರ ಎಂಕ್ವೈರಿ ಆಗಕ್ಕೆ ಸಾಧ್ಯ. ಹ್ಮ್ ಹ್ಮ್ ಹ್ಮ್
ಆವಾಗ ಸತ್ಯ ಬಾಯಿ ಬರ್ತದೆ ಅಲ್ವಾ? ಅವಾಗ ಏನಾದರೂ ನಿಜ ಅಂತ ಬಂತು ಅಂತ ಹೇಳಿದ್ರೆ ಇವನು ಡಿಸ್ಮಿಸ್ ಮಾಡಿ ವಿತ್ ಕನ್ವಿಕ್ಷನ್ ಮಾಡಬೇಕು ಫಾರ್ ಇಂಪ್ರಿಸ್ಮೆಂಟ್ ಅಂತ ಹೇಳಿ.
ಹ್ಮ್ ಓಕೆ ಓಕೆ
ಬರೀ ಅವ್ನು ಡಿಸ್ಮಿಸ್ ಮಾಡಿ ಕೆಲಸದ ತೆಗೆದ್ರೆ ಉಪಯೋಗ ಇಲ್ಲ, ಅವನನ್ನು ಕೂಡ ಲೈಫ್ ಇಂಪ್ರಿಸ್ಮೆಂಟ್ ಆಗುವಂತ ಒಂದು ಅಧಿಕಾರ ತರುವಂಥ ಒಂದು ಜಡ್ಜ್ಮೆಂಟ್ ಬರ್ಬೇಕು ನಮಗೆ.
ಕರೆಕ್ಟ್. ಕರೆಕ್ಟ್. ಜಡ್ಜ್ಮೆಂಟ್ ಬರಬೇಕು, ಇಲ್ಲ ಒಂದು ಕಾನೂನು ರೂಪಕ ಆಗ್ಬೇಕು.
ಆಗ್ಬೇಕು ಆಗ್ಬೇಕು ಅದರಲ್ಲಿ ಆಗ್ಬೇಕು. ಯಾವುದರಲ್ಲಿ?
ಹಾ ಹಾ
ಇಂಡಿಯನ್ ಪಿ I P ಸಿಯಲ್ಲಿ ನಿತ್ತಲ್ಲ, ಅದರಲ್ಲಿ ಈ ರೀತಿ ಆದಾಗ ಅಂತೇಳಿ ಮತ್ತೊಂದು ಸೆಕ್ಷನ್ ಹಾಕಿ ಇವ್ರೇನಾದರೂ ಮಾಡಿದರೆ, ಲೆಜಿಸ್ಲೇಷನ್ ಕಡೆಯಿಂದ ಏನಾದರೂ ಬಂತು ಅಂತ ಹೇಳಿದ್ರೆ, ಅಥವಾ ಜಜ್ಮೆಂಟ್ ರಿಪೋರ್ಟ್ ಏನಾದರೂ ಸುಪ್ರೀಂ ಕೋರ್ಟಿಂದ ಒಂದು ಯಾವುದೋ ಒಂದು ಜಜ್ಮೆಂಟ್ ಬಂತು ಅಂತ ಹೇಳಿದ್ರೆ, ಹೌದು ಈ ರೀತಿ ಮಾಡ್ತಾ ಇದ್ದಾರೆ ಪೊಲೀಸರು.
ಹಾ ಹ್ಮ್ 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 ಬಂತು ಅಂದ್ರೆ ಓಕೆ ಓಕೆ ಹ್ಮ್ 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 ಹ್ಮ್
ಈಗ ಎನ್ಕೌಂಟರ್ ಮಾಡ್ತಾರೆ ಪೊಲೀಸರು, ನೋಡಿದರೆ ತುಂಬಾ ಎನ್ಕೌಂಟರ್ಗಳನ್ನು ಮಾಡ್ತಾರೆ. ಎನ್ಕೌಂಟ್ರಲ್ಲಿ ನಕಲಿ ಎನ್ಕೌಂಟರ್ ಅಂತ ಬೇರೆ ಇದೆ, ನಿಮ್ಗೆ ಗೊತ್ತಿದೇನೋ?
ಹ್ಮ್ ಹ್ಮ್ ಹ್ಮ್
ಈ ಚಡಚಣ ಗ್ಯಾಂಗ್ ಅವ್ರದ್ದೊಂದೊಂದು ಇದರಲ್ಲಿ ಆ ಸೆಕ್ಟ್ರಲ್ಲಿ ನಕಲಿ ಎನ್ಕೌಂಟರ್ ಮಾಡ್ತಾನೆ ಒಬ್ಬ ಇನ್ಸ್ಪೆಕ್ಟರ್.
ಹ್ಮ್ ಹ್ಮ್ ಹ್ಮ್
ಅವನು ಇವತ್ತಿಗೂ ಜೈಲಲ್ಲಿ ಇದ್ದಾನೆ.
ಓಕೆ ಹಾ ಹಾ
ಆ ರೀತಿ ಯಾಕಂದ್ರೆ ಅವ್ರ ಹತ್ರ ದುಡ್ಡಿದೆ, ಅವ್ರು ಫೈಟ್ ಮಾಡ್ತಾರೆ, ಏನೋ ಮಾಡ್ತಾರೆ. ಪಾಪ ಬಡವ ಹೆಂಗಾಗ್ಲಿಕ್ಕಾಗ್ತದೆ?
ಹ್ಮ್ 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 ಅಂದ್ರೆ ಇಲ್ಲಿ ಪೊಲೀಸ್ ಅವ್ರಿಗೆ ಎಂಕ್ವೈರಿ ಮಾಡ್ಬೇಕಾದ್ರೆ ಪೊಲೀಸ್ ಡಿಪಾರ್ಟ್ಮೆಂಟೇ ಮಾಡ್ತಾರೆ, ಪ್ರಾಮಾಣಿಕವಾಗಿ ಮಾಡ್ತಾರ ಇದನ್ನ?
ಅದೇ ಪೊಲೀಸರು ಪೊಲೀಸ್ ಪೊಲೀಸ್ ಹೌದು ಹೌದು.
ನೀವ್ ಹೇಳ್ದಾನೆ ಸಿ ಬಿ I ಕೊಡ್ಬೇಕು ಈ ತರ ಕೇಸ್ಗಳನ್ನ ಅಂತ.
ಈಗ ಲಾಕಪ್ ಡೆತ್ ಆಯ್ತು ಅಂದ್ರೆ ಪೊಲೀಸ್ ಮ್ಯಾನುವಲ್ ಇದೆ ನಿಮಗೆ, ಡೈರೆಕ್ಟ್ ಸಿ ಬಿ ಐಗೆ ಕೊಡ್ತಾರೆ.
ಹಾ
ಯಾಕಂದ್ರೆ ಪೊಲೀಸನೇ ಹೊಡೆದು ಸಾಯ್ಬಿಡೋದಿರ್ತಾನೆ ಅಲ್ಲಿ, ಅಲ್ಲಿ ಏನೋ ಬಂದಿರ್ತದೆ, ಇಲ್ಲ ಹೊಡೆದಿಲ್ಲ ಹಾರ್ಟ್ ಆಗಿದೆ ಅಂತ ಬಂದಿರ್ಬೋದು ಅಲ್ಲಿ.
ಹ್ಮ್ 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 ಹ್ಮ್
ಅದೆಲ್ಲ ಡಿಪೆಂಡ್ ಆಗುತ್ತೆ ಮೆಡಿಕಲ್ ಎವಿಡೆನ್ಸು. ಆಮೇಲೆ ಯಾವುದಾದ್ರು ಇಂಜುರೀಸ್ ಇದೆನಾ ಇಲ್ಲ ನೋಡಬೇಕು.
ಓ
ಮೊನ್ನೆ ದಾವಣಗೆರೆದು ಒಂದು ಕೇಸ್ ಬಂದಿತ್ತು ನನಗೆ, ಒಂದು ಟೂ ತ್ರೀ ಇಯರ್ಸ್ ಬ್ಯಾಕ್ ಅನ್ಸುತ್ತೆ, ಬಟ್ ನಾನು ತೊಗೊಂಡಿರಲಿಲ್ಲ ಆ ಕೇಸನ್ನು.
ಹ್ಮ್ ಹ್ಮ್ ಹ್ಮ್
ಅವನು ಎಲ್ಲೋ ಇದು ಮಾಡ್ತಾ ಇರ್ತಾನೆ,
ಹ್ಮ್
ಈ ರಿಯಲ್ ಎಸ್ಟೇಟ್ ಮಾಡ್ತಿರ್ತಾನೆ.
ಹ್ಮ್
ಅವನದು ಪೊಲೀಸರು ಏನು ವೈಯಕ್ತಿಕ ಇರ್ತದೋ ಗೊತ್ತಿಲ್ಲ, ಅವನನ್ನು ಎತ್ತಾಕೊಂಬ ಅಂತ ಹೇಳ್ತಾರಂತೆ ಇನ್ಸ್ಪೆಕ್ಟ್ರು.
ಹ್ಮ್
ಅವನು ಎತ್ತಾಕೊಂಡು ಬರ್ತಾ ಇರ್ಬೇಕಾದ್ರೆ ಮಧ್ಯದಲ್ಲಿ ತಪ್ಪಿಸ್ಕೊಂಡು ಹೋದ ಅಂತೇಳಿ ಬೇಲಿಂದ ಕೆಳ ಬಿದ್ದು ಸತ್ತೋಗ್ತಾನೆ.
ಹ್ಮ್ ಹ್ಮ್ ಓ
ಅದಕ್ಕೆ ರೀಸನ್ ಅವನು ತಪ್ಪಿಸಿಕೊಂಡು ಹೋದ
ಓಕೆ ಹಾ
ಅಂತ. ಏನಾಗ್ತದೆ ಅಂದ್ರೆ, ನಾನು ಏನು ಹೇಳ್ತಾ ಇದ್ದೀನಿ ಅಂದ್ರೆ, ಮಾಧ್ಯಮಗಳ ಮೂಲಕ ಎಷ್ಟು ಸಾಧ್ಯ ಅಷ್ಟು ನೀವು ಪೊಲೀಸರದ ಕೇಸ್ಗಳನ್ನು ನೀವು ಹೈಲೈಟ್ ಮಾಡಿದಾಗೆ ಪೊಲೀಸರು ಸ್ವಲ್ಪ ಏನೋ ಇದಾಗ್ಬೋದು ಅಂತ ನನ್ನ ಒಂದು ಅನಿಸಿಕೆ.
ಹ್ಮ್ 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 ಓಕೆ, ಪಾಠ ಕಲಿತಾರೆ ಅಂತ. ಯಾಕೆ ಹೈಲೈಟ್ ಸುಪ್ರೀಂ ಆಗ್ಬಿಟ್ಟಿದ್ದಾರೆ ಅಂತ ನೀವು
ಹೌದು, ಆಗ್ಬೇಕು ನಮಗೆ. ಅವ್ರ ಮೇಲೆ ಆ ಕೇಸ್ಗಳಾದಾಗೆ ಏನಾಗ್ತದೆ ಅದು ಅನ್ನೋದು ಕೊನೆಯವರೆಗೂ ಬಂದ.
ಹ್ಮ್ ಹ್ಮ್ ಅವ್ರು ಅನುಭವಿಸಿದಾಗಲೇ ಗೊತ್ತಾಗೋದು ಅಂತ ಅಲ್ವಾ?
ಹ್ಞೂ ಹೌದು ಹೌದು.
ಅವರು ನಾಲ್ಕು ಜನ ಜೈಲಲ್ಲಿ ಇದ್ದಾಗ ಗೊತ್ತಾಗೋದು. ಒಬ್ಬ ಪೊಲೀಸ್ ಜೈಲಲ್ಲಿ ಹಾಕ್ಬಿಟ್ಟಿದ್ದಾರೆ ಅಂತಂದ್ರೆ ಅದಕ್ಕಿಂತ ದೊಡ್ಡದು ಅಲ್ಲ.
ಹ್ಞೂ ಹ್ಞೂ
ಸಸ್ಪೆಂಡ್ ಆದ ಅಂತ ಜೈಲ್ಗೆ ಹೋದ್ರಿಂದ ಅರ್ಥ ಅದು. ಸರ್ಕಾರ ಅಧಿಕಾರಿಗಳು ಒಂದ್ಸಲ ಸಸ್ಪೆಂಡ್ ಆಯ್ತು ಅಂತಂದ್ರೆ ಈಕ್ವಲ್ ಟು ಜೈಲ್ಗೆ ಹೋಗಿದ್ದಾರೆ ಅಂತ ಅರ್ಥ ಅಲ್ವಾ?
ಇಲ್ಲ, ಸಸ್ಪೆಂಡ್ ಸಸ್ಪೆಂಡ್ ಅಂದ್ರೆ ಬೇಲ್ ಆದಂಗೆ ಅಷ್ಟೇ.
ಆ ಥರ ಆಗ್ಬೇಕು. ಹ್ಮ್ ಹಾ ಹಾ
ಅದು ಕೆಲಸದಿಂದ ಅಷ್ಟೇ ನಿಮ್ಮನ್ನು ತೆಗೆದಿದ್ದಾರೆ, ಬೇಲ್ ಆದಂಗೆ ಅಷ್ಟೇ.
ಓಕೆ ಹ್ಮ್
ನನಗೇನೊಂದು conviction like A dismiss, ಕೆಲಸದಿಂದ ತೆಗೆದು ಬಿಡ್ಬೇಕು ಅವ್ರಿಗೆ.
okay ಹ್ಮ್ ಅವಾಗ ಒಂದ್ ನಾಲ್ಕು ಜನ ಪಾಠ ಕಲಿತಾರಪ್ಪ, ನಾನು ತಪ್ಪು ಮಾಡ್ಬಿಟ್ಟು ಏನೋ ಪ್ರೂವ್ ಆಯ್ತು ಅಂದ್ರೆ ನನ್ನ ಕೂಡ ಕೆಲಸ ತೆಗಿತಾರೆ. ಆಗ ನನ್ನ ಹೆಂಡತಿ ಮಕ್ಕಳ ಗತಿ ಏನು, ನನ್ನ ಬೇರೆ ಕೆಲಸಗಳೇನು, ಏನ್ ಮಾಡೋದು, ಇಷ್ಟು ದಿನ ಜನ ನಂಗೆ ಸಲ್ಯೂಟ್ ಹೊಡಿತಾ ಇದ್ರು, ಆದ್ರೆ ಇವತ್ತು ಬೀದಿಲಿ ಕೂತ್ಕೊಂಡು ನಾನು ಕೆಲಸ ಮಾಡ್ಲಿಕ್ಕಾಗತ್ತಾ? ಈ ತರ ಅವ್ರಿಗೂ ಅನ್ನಿಸ್ದಾಗ ಮಾತ್ರ ಬದಲಾವಣೆಗಳಾಗತ್ತೆ. ಆ ಥರ ಕಾನೂನುಗಳು ಬರಬೇಕು ಅಂತ ನೀವು ಹೇಳ್ತೀರಿ.
ಹೌದು ಹೌದು. ತುಂಬಾ ನೋಡಿ, ಪೊಲೀಸ್ ಮ್ಯಾನುವಲ್ ಅಲ್ಲಿ, ಪೊಲೀಸ್ ಆ್ಯಕ್ಟಲ್ಲಿ ತುಂಬಾ ಚೇಂಜಸ್ ಆಗಬೇಕು.
ಹ್ಮ್ ಹ್ಮ್
ತುಂಬಾ ಚೇಂಜಸ್ ಆದ್ರೆ ಆಮೇಲೆ ಇನ್ನೊಂದು ನಿಮ್ಗೆ ಏನು ಹೇಳ್ತೀನಿ ಅಂತ ಹೇಳಿದ್ರೆ, ಒಂದೇ ಸ್ಟೇಷನಲ್ಲಿ ಎಷ್ಟೋ ವರ್ಷಗಳಿದ್ದಾರೆ ಪೊಲೀಸರಲ್ಲಿ, ಒಂದೇ ಸ್ಟೇಷನ್ಗಳಲ್ಲಿದ್ದಾರೆ.
ಹ್ಮ್ ಹೌದು. ಹ್ಮ್
ತೋರಿಸ್ತೀನಿ ನಿಮಗೆ.
ಹ್ಮ್
ಈ ಡಿಸ್ಟಿಕ್ ಈ ಡಿಸ್ಟಿಕಲ್ಲಿ ಇಷ್ಟು ಜನ ಅಲ್ಲೇ ಇರ್ತಾನೆ ಅವನು.
ಹ್ಮ್ ಹೌದು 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 ಹೌದು.
ನಮ್ಮ ಜುಡಿಷಿಯರಿ ಆಗಿರೋದಿಲ್ಲ. ನಮ್ಮ ಜುಡಿಷಿಯರಿಯಲ್ಲಿ ಏನಿರ್ತದೆ, ಈ ಜಡ್ಜು, ನಾನು ಯಾವ ಬಾರಲ್ಲಿ ನಾನು ಜಡ್ಜ್, ಯಾವ ಬಾರಲ್ಲಿ ನಾನು ಅಡ್ವೊಕೇಟ್ ಆಗಿದ್ದೀನೋ ಆ ಬಾರಲ್ಲಿ ನಾನು ಜಡ್ಜ್ ಆಗೋಂಗಿಲ್ಲ.
ಹ್ಮ್ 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 ಓಕೆ.
ನಾನು ಎಕ್ಸಾಮ್ ಬರೆದು ಜಡ್ಜ್ ಆದರೆ ನಾನು ಅಲ್ಲಿ ಮಾಡೋಂಗಿಲ್ಲ ಪ್ರಾಕ್ಟೀಸು.
ಹ್ಮ್ ಹ್ಮ್
ನಾನು ಬಳ್ಳಾರಿಯ ಅಡ್ವೊಕೇಟು, ಬಳ್ಳಾರಿಯಲ್ಲಿ ಎನ್ರೋಲ್ ಆಗಿದ್ದೀನಿ, ಬ ಸಾರಿ ಬಳ್ಳಾರಿಯಲ್ಲಿ ನಾನು ಅಸೋಸಿಯೇಷನ್ ಬಾರ್ ಅಸೋಸಿಯೇಷನ್ ಮೆಂಬರ್ ಆಗಿದ್ದೀನಿ ಅನ್ಕೊಳ್ಳಿ ಬಳ್ಳಾರಿಯಲ್ಲಿ.
ಹ್ಮ್ ಹ್ಮ್
ನನ್ನನ್ನು ಒಳ್ಳೆ ಬಳ್ಳಾರಿ ಜ ಜುಡಿಸ್ಟಿಕ್ಷನಲ್ಲಿ ಕೋರ್ಟಿಗೆ ಜಡ್ಜ್ ಆಗಿ ಬಳ್ಳಾರಿ ಕೋರ್ಟಿಗೆ ಬರೋಂಗಿಲ್ಲ.
ಜೈಲಿಗೆ. ಹ್ಮ್ ಹ್ಮ್ ಬರೋಂಗಿಲ್ಲ. ಹ್ಮ್ ಹ್ಮ್ ಹ್ಮ್
ಹೇಗಿದೆ ಹಂಗೆ ಈ ಪೊಲೀಸರದ್ದು ಹಂಗಾಗಬೇಕು.
ಹ್ಮ್ ಪೊಲೀಸರು ಹೇಗಾಗುತ್ತೆ? ಅವರು ಆ ಜಿಲ್ಲೆನಲ್ಲಿ ಅವರು ಹುಟ್ಟಿ ಬೆಳೆದು ಅಲ್ಲೇ ಕೆಲಸ ಆಗಿದ್ರೆ
ಹೌದು, ಅಲ್ಲೇ ಹುಟ್ಟಿ ಬೆಳೆದಿರ್ತಾರೆ, ಅಲ್ಲೇ ಓದಿರ್ತಾರೆ, ಅಲ್ಲೇ ಇರ್ತಾರೆ, ಅಲ್ಲೇ ಕೆಲಸ ಮಾಡ್ತಾರೆ ಅವ.
ಅದೇ ಜಿಲ್ಲೆಗಳಲ್ಲಿ ಕೆಲಸ ಮಾಡ್ತಾರೆ ಸಾಯೋವರೆಗೂ ಅಲ್ಲೇ ಕೆಲಸ, ಆ ಡಿಪಾರ್ಟ್ಮೆಂಟ್ ಅಲ್ಲೇ ಅಲ್ಲೇ ಇರ್ತಾರೆ ಸರ್. ಎಷ್ಟೋ ಜನ ಸರ್ಕಾರಿ ಅಧಿಕಾರಿಗಳು ಜಾಯ್ನ್ ಆದಾಗ ಹೆಂಗಿರ್ತಾರೋ ರಿಟೈರ್ಡ್ ಆಗೋವರೆಗೂ ಅಲ್ಲೇ ಇರ್ತಾರೆ.
ಹೌದು, ಅದು ಅದು ಬದಲಿ ಆಗಬೇಕು.
ಹ್ಮ್ ಎಸ್.
ಯಾಕೆ ಅಂತ ಹೇಳಿದ್ರೆ ಈ ಅವರು ಅವರು ಅಂಡರ್ ಯಾರು ಅಂಡರ್ ಬರ್ತಾರೆ?
ಹ್ಮ್ ಹ್ಮ್
ಈ ಮಿನಿಸ್ಟರ್ ಅಂಡರಲ್ಲಿ ಬರ್ತಾರೆ, ಪೊಲಿಟಿಕಲ್ ಅಂಡರಲ್ಲಿ ಬರ್ತಾರೆ. ಪೊಲಿಟಿಕಲ್ ಅವ್ರು ಹೇಳ್ತಾರೆ ನಮ್ಮ ಎಮ್ ಎಲ್ ಎಗಳು, ಏ ಅವ್ರನ್ನ ಇಲ್ಲೇ ಇಟ್ಕೊಳ್ಳಪ್ಪ, ಅವ್ರನ್ನ ಇಲ್ಲೇ ಇಟ್ಕೊ ಅಂದ್ರೆ ನಾಳೆ ಅವರ ಮಾತನ್ನ ಅವ್ರು ಕೇಳಬೇಕು.
ಹ್ಮ್ ಕೇಳಬೇಕು, ಅದೇ ಅವ್ರಿಗೆಲ್ಲ ಗೊತ್ತಿರ್ತಾನೆ ಅಲ್ಲಿ ಆಕ್ಚುಲಿ.
ಹಾಗಾಗಿ ಹಾಗಾಗಿ ಈ ಪೊಲೀಸ್ ಮ್ಯಾನುವಲ್, ಪೊಲೀಸ್ ಆ್ಯಕ್ಟ್ ತುಂಬ ಚೇಂಜ್ ಆಗಬೇಕು.
ಹಾ,
ಇದರಲ್ಲಿ ತುಂಬ ತುಂಬ ಚೇಂಜ್ ಆಗಬೇಕು.
ಚೇಂಜ್ ಆಗ್ಬೇಕು.
ಅಂದಾಗ ಮಾತ್ರ
ಇಮ್ಮಿಡಿಯೇಟ್ ಆಗಿ ನ್ಯಾಯ ಕೊಡ್ಸೋಂಥ ಒಂದು ಸಂಸ್ಥೆ ಅದು ಆಕ್ಚುಲಿ.
ಅಂದಾಗ ಮಾತ್ರ ನ್ಯಾಯ ಬರ್ತದೆ.
ಹ್ಮ್
ಈಗ ನೋಡಿ, ಮೊನ್ನೆ ಒಂದು ಇದ್ರ ಕೇಸಲ್ಲಿ ಹಗರಿಬೊಮ್ಮನಹಳ್ಳಿ, ಬಳ್ಳಾರಿ ಹತ್ರ ಒಂದು ಹಗರಿಬೊಮ್ಮನಹಳ್ಳಿ ಕೇಸಲ್ಲಿ ಪೊಲೀಸು ಬಿ ರಿಪೋರ್ಟ್ ಹಾಕ್ತಾನೆ.
ಹ್ಮ್ ಹ್ಮ್
ಎಫ್ ಐ ಆರ್ ಆಗಿರ್ತದೆ, ಹೆಂಡತಿ ಹೊಡೆದಿದ್ದಾರೆ ಅಂತೇಳಿ ಒಂದು ಇದ್ರ ಕೇಸಲ್ಲಿ ಪೊಲೀಸು ಬಿ ರಿಪೋರ್ಟ್ ಹಾಕ್ತಾನೆ.
ಹ್ಮ್ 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 ಹ್ಮ್
ಬಿ ರಿಪೋರ್ಟ್ ಆದಮೇಲೆ ನಾವು ಪ್ರೊಟೆಸ್ಟ್ ಅಪ್ಲಿಕೇಶನ್ ಅಂತ ಹಾಕತ್ತೀವಿ, ಎಲ್ಲಿ ಕೋರ್ಟಲ್ಲಿ ಹಾಕೋತೀವಿ.
ಹ್ಮ್
ಕೋರ್ಟ್ ಎವಿಡೆನ್ಸ್ ನೋಡಿಬಿಟ್ಟು ಮತ್ತೆ ಇನ್ವೆಸ್ಟಿಗೇಷನ್ ಮಾಡು ಅಂತ ಕೊಡ್ತಾರೆ.
ಹ್ಮ್ ಹ್ಮ್
ಇನ್ವೆಸ್ಟಿಗೇಷನ್ ಮಾಡಿದಲ್ಲ ನಿನಗೆ ಬಿ ರಿಪೋರ್ಟ್ ಹಾಕಿರೋದು.
ಹೌದು,
ಬಿ ರಿಪೋರ್ಟ್ ಅಂತ ಹೇಳಿದ್ರೇನು? ಯಾವುದೇ ಸಾಕ್ಷ್ಯಾಧಾರಗಳಿಲ್ಲ, ಇದು ನಡೆದಿರೋದು ಇದು ನಡೆದಿರೋದು ಸುಳ್ಳು ಪ್ರಕರಣ ಅಂತ ಅರ್ಥ.
ಏನಿಲ್ಲ, ಕೈ ಬಿಡಲಾಗಿದೆ. ಹಾ
ಮತ್ತೆ ಪೋ ಇಲ್ಲಿ ಪ್ರೊಟೆಸ್ಟ್ ಅಪ್ಲಿಕೇಶನ್ ಹಾಕಿ ಎವಿಡೆನ್ಸ್ ಆರ್ಡರ್ ಮತ್ತೆ ಹಾಕ್ತಾರೆ.
ಹ್ಮ್
ಮತ್ತೆ ಬೇರೆ ಇನ್ವೆಸ್ಟಿಗೇಷನ್ ಆಫೀಸರ್ ಹಾಕಿ ಮತ್ತೆ ಕೇಸ್ ಕೋರ್ಟಿಗೆ ಬಂತು ಇವಾಗ.
ಹ್ಮ್ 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 ಬಿ ರಿಪೋರ್ಟ್ ಹಾಕಿದ್ಮೇಲೆ ಮತ್ತೆ ಕೇಸ್ ಓಪನ್ ಮಾಡ್ತಾರೆ.
ಹೌದು, ಪ್ರೊಟೆಕ್ಷನ್ ಅಪ್ಲಿಕೇಶನ್ ಹಾಕತ್ತೀವಿ ಕೋರ್ಟಿಗೆ.
ಹಾ
ಬಿ ರಿಪೋರ್ಟ್ ಹಾಕಿದ ಮಾತ್ರಕ್ಕೆ ಕೊನೆ ಆಗೋದಿಲ್ಲ.
ಹ್ಮ್ ಹ್ಮ್
ದುಡ್ಡು ಕೊಟ್ಟು ಹಾಕ್ಸಿರ್ಬೋದು ನೀವು ಬಿ ರಿಪೋರ್ಟು.
ಹಾ ಓಕೆ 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 ಆಯ್ತು.
ನೀನು ಪೊಲೀಸ, ನೀನು ದುಡ್ಡು ಕೊಟ್ಟು ಹಾಕ್ಸಿರ್ಬೋದು. ನೀವು ಏನೇ ಮಾಡಿದ್ರು ಕೂಡ ನ್ಯಾಯಾಲಯಕ್ಕೆ ಬರಬೇಕು.
ಈಗ ಪೊಲೀಸರು ಬಿ ರಿಪೋರ್ಟ್ ಹಾಕ್ಬಿಡ್ತಾನೆ.
ಹೌದು.
ಈಗ ಇವ್ನಿಗೇನೋ ಇವನ ಹತ್ರ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಪೊಲೀಸರು ಬಿ ರಿಪೋರ್ಟ್ ಹಾಕ್ಬಿಡ್ತಾರಪ್ಪ.
ಹ್ಞೂ ಹ್ಞೂ
ಆಗ ಮತ್ತೆ ಅಲ್ಲಿ ಏನೋ ಪ್ರಾಬ್ಲಮ್ ಇದೆ ಅಂತ ಅಂದಾಗ ಮತ್ತೆ ಕೇಸ್ ರಿಓಪನ್ ಆಗುತ್ತಲ್ಲ, ಬಿ ರಿಪೋರ್ಟ್ ಹಾಕಿರ್ತಾರೆ ಪೊಲೀಸ್, ಅವ್ರಿಗೇನಾಗುತ್ತೆ?
ಇಲ್ಲ, ಅದೇನಾಗಲ್ಲ. ಮತ್ತೆ ಬೇರೆ ಇನ್ವೆಸ್ಟಿಗೇಷನ್.
ಇದೇ ವಿಷಯದಲ್ಲೇ ಕೇಸ್ ನೀವು ಹೇಳ್ತಿರೋದು ಕಾನೂನುಗಳು ಬದಲಾಗಬೇಕು ಅಂತ ಹೇಳ್ತಿರೋದು.
ಹಾ, ಇಂಥ ಇಂಥ ವಿಷಯಗಳಲ್ಲಿ ನೋಡಿ, ಈಗ ಟ್ರಾನ್ಸ್ಫರ್ ವಿಷಯಗಳು.
ಹಾ ಹಾ
ಈಗ ಪೊಲೀಸರು ಒಬ್ಬ ಜಿಲ್ಲೆಯಲ್ಲಿ ತೋರಿಸ್ತೀನಿ, ಸುಮಾರು ಒಂದು ಹದಿನೈದು ವರ್ಷ ಆತು ಅಲ್ಲೇ ಇರ್ದಾನಾತ, ಕ್ರೈಮ್ ಡಿಪಾರ್ಟ್ಮೆಂಟಲ್ಲಿ ಮಾಡ್ತಾ ಇದ್ದಾನೆ, ಎಲ್ಲೆಲ್ಲಿ ಎಷ್ಟೆಷ್ಟು ಏನೇನು ಎಲ್ಲ ಗೊತ್ತಿದೆ ಆತನಿಗೆ.
ಹ್ಮ್ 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 ಹ್ಮ್
ಅಲ್ಲಿ ಇರಬಾರ್ದು, ಬೇರೆ ಕಡೆ ಹಾಕಿ, ಒಂದೇ ಸ್ಟೇಷನಲ್ಲಿ ಇರಬಾರ್ದು. ಈ ಈ ಕಾನೂನುಗಳು ಚೇಂಜ್ ಆಗಬೇಕು ಪೊಲೀಸರಲ್ಲಿ, ತುಂಬ ಚೇಂಜ್ ಆಗೋದಿದೆ.
ಹೌದು ಹೌದು.
ಇಲ್ಲ ಅಂದ್ರೆ ದೇವರಾಣೆ ಹೇಳ್ತೀನಿ, ನ್ಯಾಯಾಲಯ ಇದ್ರೂ ಇಲ್ದಂಗೆ.
ಹ್ಮ್ ಓಕೆ, ಮಾತುಕತೆ ಮುಂದುವರಿಯುತ್ತೆ ಯೋಗೇಶ್ ದೇಸಾಯಿ ಜೊತೆ, ಅಡ್ವೊಕೇಟ್, ಹೈಕೋರ್ಟ್.
ಇದು ರೈಟ್ ನ್ಯೂಸ್.